ಎಲ್ಲರಿಗೂ ನಮಸ್ಕಾರ. Nodi swamy navirodu heege ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಹೋಳಿಗೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಗ್ಲಾಸ್ ಬೇಳೆ ತೊಗೊಂಡಿದ್ದೀನಿ, ತೊಗರಿಬೇಳೆ. ಅದನ್ನು ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡು ತೊಗೊಂಬಂದಿದ್ದೀನಿ. ಈಗ ಸ್ವಲ್ಪ ನೀರು ಹಾಕಿ ಬೇಯಕ್ಕಿಡಬೇಕು. ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ನೀರು ಹಾಕ್ಕೊತಾ ಇದ್ದೀನಿ. ನಿಮಗೆ ಬೇಳೆ ಕಟ್ಟು ಹೆಚ್ಚು ಬೇಕು ಅಂತ ಅಂದರೆ ನೀವು ಹೆಚ್ಚು ನೀರು ಹಾಕ್ಕೋಬೋದು ಬೇಳೆಗೆ. ಬೇಳೆ ಬೇಯ್ತಾ ಇದೆ. ಈ ಥರ ಒಂದು ಬೇಳೆ ಕಾಳು ತೊಗೊಂಡು ಈ ಥರ ಹೆಚ್ಕಿದ್ರೆ ಅದು ಗೊತ್ತಾಗತ್ತೆ ಬೆಂದಿದೆಯೋ ಇಲ್ಲೋ ಅಂತ ಅಂದು. ಅದು ಕಾಳು ಕಾಳು ಸಿಕ್ಕಿದ್ರೆ ಇನ್ನೂ ಬೇಯಬೇಕು ಅಂತ ಅಂದು. ಕಣಕ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಬೇಳೆ ತೊಗೊಂಡಿರೋ ಗ್ಲಾಸಲ್ಲಿ ಒಂದು ಗ್ಲಾಸ್ ಮೈದಾ ಹಿಟ್ಟು ತೊಗೊಳ್ತಾ ಇದ್ದೀನಿ, ಮತ್ತು ಒಂದು ಚಿಟಿಕೆ ಅರಿಶಿನ ತೊಗೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ಪೂನು ಚಿರೋಟಿ ರವೆ ತೊಗೊಳ್ತಾ ಇದ್ದೀನಿ, ಸಣ್ಣ ರವೆ ಅಂತಾರಲ್ಲ ಅದು ಚಿರೋಟಿ ರವೆ. ಹಾಗೆ ರುಚಿಗೆ ಒಂಚೂರೇ ಚೂರು ಉಪ್ಪು ಹಾಕ್ತಾ ಇದ್ದೀನಿ. ಹೋಳಿಗೆ ತುಂಬ ರುಚಿಯಾಗಿ ಬರುತ್ತೆ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಕಡೆಯೂ ಅರಿಶಿನ, ಉಪ್ಪು ಮತ್ತು ಚಿರೋಟಿ ರವೆ ಹರಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಇದು ಚಪಾತಿ ಹಿಟ್ಟಿನ ಅದಕ್ಕಿರಬಾರ್ದು, ಅದಕ್ಕಿಂತ ಸ್ವಲ್ಪ ಮೆತ್ತಗಿರಬೇಕಾಗತ್ತೆ. ಮತ್ತು ಇಲ್ಲಿ ಚಿರೋಟಿ ರವೆ ಹಾಕಿರೋದ್ರಿಂದ ನೀರು ಸ್ವಲ್ಪ ಜಾಸ್ತಿ ಕುಡಿಯುತ್ತೆ ಇದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಕಲಿಸ್ಬೇಕಾಗತ್ತೆ. ಸ್ವಲ್ಪ ನಾದ್ಕೊಂಡಾದಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಕಲಸಿಡ್ಬೇಕಾಗತ್ತೆ. ಆವಾಗ ಕೈಗೆ ಅಂಟಲ್ಲ ಇದು. ಚೆನ್ನಾಗಿ ನಾದಬೇಕು, ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ನಾದಿ ಇಡಬೇಕು. ಇದು ಒಂದು ಮೂರು ಮೂರರಿಂದ ನಾಲ್ಕು ಗಂಟೆ ನೆನಿಬೇಕಾಗತ್ತೆ. ಮಿನಿಮಮ್ ಮೂರು ಗಂಟೆನಾದ್ರು ನೆನಿಬೇಕು. ಹೋಳಿಗೆ ತುಂಬ ಹದವಾಗಿ ಚೆನ್ನಾಗಿ ಬರಬೇಕು ಅಂದರೆ ತುಂಬ ಮೃದುವಾಗಿ ಬರುತ್ತೆ.
ನೋಡಿ, ಕೈಗೆ ಅಂಟ್ಕೋಬಾರ್ದು ಕಣಕ. ಚೆನ್ನಾಗಿ ಕಲಸಿದ್ದಾದಮೇಲೆ ಒಂದು ತೆಳ್ಳಗಿನ ಒದ್ದೆ ಬಟ್ಟೆ ಹಾಕಿ ಮುಚ್ಚಿಟ್ರು ನಡೆಯುತ್ತೆ, ಇಲ್ಲ ಅಂದರೆ ಒಂದು ಪಾತ್ರೆಯಲ್ಲಿ ಹಾಕಿ ಮುಚ್ಚಿಟ್ರು ನಡೆಯುತ್ತೆ. ಮೂರು ಗಂಟೆ ಕಾಲ ನೆನಿಬೇಕಾಗತ್ತೆ. ನಾನಿಲ್ಲಿ ಒಂದು ಬೌಲ್ ತೊಗೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸುತ್ತ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಹಿಟ್ಟು ಅಂಟಬಾರ್ದು ಅಂತ ಅಂದು. ಸ್ವಲ್ಪ ಅದ್ರ ಮೇಲೆ ಎಣ್ಣೆ ಹಾಕಿಟ್ರೆ ತುಂಬ ಚೆನ್ನಾಗಿ ನೆಂತ್ಕೊಳತ್ತೆ. ಕಣ್ಕನ ಒಂದು ಕಡೆ ಮುಚ್ಚಿಡ್ತಾ ಇದ್ದೀನಿ, ಚೆನ್ನಾಗಿ ನೆಂದ್ಕೊಳ್ಳಿ ಅಂತ. ಇಲ್ಲಿ ಬೇಳೆ ಬೆಂದಿದೆ. ನಾವು ಬೇಳೆ ಕಟ್ಟನ್ನು ಬಸ್ಕೊಳ್ಳೋಣ. ಬೇಳೆ ಕಟ್ಟಿನ ಸಾರು ತುಂಬ ರುಚಿಯಾಗಿರುತ್ತೆ, ಹೋಳಿಗೆ ಸಾರು. ನಾನಿಲ್ಲಿ ಬೇಳೆ ತೊಗೊಂಡು ಗ್ಲಾಸ್ನಲ್ಲೇ ಒಂದು ಗ್ಲಾಸ್ ಬೆಲ್ಲ ತೊಗೊಳ್ತಾ ಇದ್ದೀನಿ. ಸಿಹಿ ಕಮ್ಮಿ ಬೇಕು ಅನ್ನೋರು ಮುಕ್ಕಾಲು ಗ್ಲಾಸ್ ತೊಗೊಂಡ್ರೆ ಸಾಕು. ಸ್ವಲ್ಪ ತುರಿದಿರೋ ಕಾಯಿ, ಏಲಕ್ಕಿ, ಒಣಶುಂಠಿದು ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಸೋಂಪು ಹಾಕಬೇಕಾಗತ್ತೆ. ಈ ಥರ ತಿರುಗಿಸಿ ಒಂದು ಹದಕ್ಕೆ ಬರುತ್ತೆ ಇದು. ಹೀಗೆ ಹಿಂಗೆ ಎತ್ತಿದ್ರೆ ಹಿಂಗೆ ಸ್ವಲ್ಪ ಹಿಂಗೆ ಬೀಳಬೇಕಷ್ಟೆ. ಇದು ತಣ್ಣಗಾದ್ಮೇಲೆ ರುಬ್ಕೋಬೇಕಾಗತ್ತೆ ನೈಸಿಗೆ. ಹೂರ್ಣ ತಣ್ಣಗಾಗಿದೆ, ಈಗ ಬನ್ನಿ ರುಬ್ಕೊಳ್ಳೋಣ. ನಾನು ಮಿಕ್ಸಿ ಜಾರ್ನಲ್ಲೇ ರುಬ್ಕೊತೀನಿ, ತುಂಬ ನೈಸಾಗಿ ರುಬ್ಕೋಬೋದು. ನೋಡಿ, ಈ ಥರ ಹದವಾಗಿರಬೇಕು ಇದು. ನೈಸಾಗಿ ರುಬ್ಕೋಬೇಕು. ಬೇಳೆ ಸಿಗಬಾರ್ದು ಹೋಳಿಗೆ ಮಾಡಬೇಕಾದ್ರೆ. ಬೇಳೆ ಸಿಕ್ಕಿದ್ರೆ ಹೋಳಿಗೆ ಹರಿದೋಗತ್ತೆ. ಈ ಥರ ಹಿಂಗೆ ಉಂಡೆ ಕಟ್ಟಿದ್ರೆ ಅದು ಕೈಗೆ ಅಂಟಬಾರ್ದು, ಆ ಥರ ಬರಬೇಕು ಹೂರ್ಣ.
ನಾನು ಹೇಳಿದ ಪ್ರಮಾಣದಲ್ಲೇ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಹೋಳಿಗೆ. ಕಣಕನೂ ತುಂಬ ಚೆನ್ನಾಗಿ ನೆಂದಿದೆ. ಈಗ ಎಣ್ಣೆ ಹಾಕಿರೋದೆಲ್ಲ ತೆಕ್ಕೊಳ್ತಾ ಇದ್ದೀನಿ ನಾನು ಒಂದು ಬೌಲಿಗೆ. ಮತ್ತು ಇದನ್ನು ಸ್ವಲ್ಪ ಚೆನ್ನಾಗಿ ನಾದಿ ಒಂದು ಐದು ನಿಮಿಷ ಇಲ್ಲ ಎರಡು ಮೂರು ನಿಮಿಷ ಇಟ್ಟರೂ ಸಾಕು. ಉಂಡೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ದಪ್ಪ ಬೇಕು ಅಂದರೆ ದಪ್ಪ ಮಾಡ್ಕೋಬೋದು, ಸಣ್ಣ ಬೇಕು ಅಂದರೆ ಸಣ್ಣ ಮಾಡ್ಕೋಬೋದು. ಹೀಗೆ ಮುಂಚೆನೇ ಉಂಡೆ ಮಾಡಿಟ್ಕೊಂಡ್ರೆ ಕಣಕದ್ದಾಗಲಿ ಹೂರ್ಣದ್ದಾಗಲಿ ಹೋಳಿಗೆ ಮಾಡಬೇಕಾದ್ರೆ ತುಂಬ ಸುಲಭ ಆಗತ್ತೆ. ನಾನಿಲ್ಲಿ ನಿಂಬೆಹಣ್ಣಿಗಿನ್ನ ಸ್ವಲ್ಪ ದೊಡ್ಡ ಗಾತ್ರದ ಹೂರ್ಣ ಮತ್ತು ಕಣಕ ತೆಗೆದಿಟ್ಕೊಂಡಿದ್ದೀನಿ. ಎರಡು ಸಮ ಪ್ರಮಾಣದಲ್ಲಿ ತೆಗೆದಿಟ್ಕೋಬೇಕಾಗತ್ತೆ. ನಾನು ವೀಡಿಯೋ ಆನ್ ಮಾಡಿದ್ದೀನಿ ಅಂದ್ಕೊಂಡು ಎರಡು ಮೂರು ಹೋಳಿಗೆ ಮಾಡ್ಕೊಂಬಿಟ್ಟಿದ್ದೀನಿ, ಈಗ ತೋರಿಸ್ತಾ ಇದ್ದೀನಿ. ನಾನು ಬಟರ್ ಪೇಪರ್ ಮೇಲೆ ಹೋಳಿಗೆ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದರೆ ಎಣ್ಣೆದು ಪ್ಲಾಸ್ಟಿಕ್ ಕವರ್ ಇರುತ್ತಲ್ಲ ಅದ್ರ ಮೇಲೆ ಕೂಡ ಮಾಡ್ಕೋಬೋದು, ಇಲ್ಲ ಬಾಳೆ ಎಲೆಯಲ್ಲಿ ಮಾಡ್ಕೋಬೋದು. ಕಣ್ಕನ ಸ್ವಲ್ಪ ಪೇಪರ್ ಮೇಲೆ, ಬಟರ್ ಪೇಪರ್ ಮೇಲೆ ಅಗಲ ಮಾಡಿಕೊಂಡು ಅದಕ್ಕೆ ಹೂರ್ಣ ಇಟ್ಟು ಅಗಲ ಮಾಡಿಕೊಂಡು ಮತ್ತು ಅದನ್ನು ಪೂರ್ತಿ ಸುತ್ತೋದ್ರಿಂದ ಕವರ್ ಮಾಡಬೇಕಾಗತ್ತೆ. ಒಳಗಿಂದ ಹೊರಗಡೆ ತಟ್ಕೊಂಡು ಹೋಗಬೇಕು. ನಾನು ಮೇಲ್ಗಡೆ ಕವರ್ ಹಾಕ್ಕೊಳಲ್ಲ, ಹಾಗೇ ನೈಸಿಗೆ ತುಂಬ ಚೆನ್ನಾಗಿ ಬರುತ್ತೆ. ಬೆರಳಚ್ಚೇನು ಬೀಳೋದಿಲ್ಲ ಇದರಲ್ಲಿ. ಹೀಗೆ ನೋಡಿ, ಒಳಗಡೆಯಿಂದ ಹೊರಗಡೆ ತಳ್ಕೊಂಡು ಹೋದರೆ ಹೂರ್ಣ ಸಮ ಪ್ರಮಾಣದಲ್ಲಿ ಎಲ್ಲ ಕಡೆನೂ ಹರಡುತ್ತೆ. ಸಮ ಪ್ರಮಾಣದಲ್ಲಿ ಹರಡೋ ಥರ ತಟ್ಕೊಂಡ್ರೆ ತೆಳ್ಳಗೆ ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲೂ ಹೋಳಿಗೆ ಹರಿಯೋದಿಲ್ಲ. ಹೋಳಿಗೆ ಮಾಡಬೇಕಾರಾಗಲಿ ಬೇಯಬೇಕಾದ್ರೆ ಹರಿಯೋದೇ ಇಲ್ಲ ಹೋಳಿಗೆ. ನಾನಿಲ್ಲಿ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ, ತುಪ್ಪನೂ ಹಾಕ್ಕೋಬೋದು. ನೋಡಿ, ಈ ಥರ ಹಾಕಿ ಒಂದು ನಿಮಿಷ ಬಿಟ್ಟರೆ ಬಿಟ್ಬಿಟ್ಟು ಪೇಪರ್ ತೆಗೆದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹೋಳಿಗೆ ಅಂತ ಅಂದು. ಇದು ಬೇಯ್ತಾ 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 ತನ್ನ ಬಣ್ಣ ಚೇಂಜ್ ಮಾಡುತ್ತೆ ಇದು. ನಾನು ಮೇಲ್ಗಡೆ ಒಂದು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಮತ್ತು ಇದನ್ನು ಒಂದೇ ಕಡೆ ಬೇಯಿಸಬೇಕು, ಚಪಾತಿ ಥರ ತಿರುಗಿಸಿ ತಿರುಗಿಸಿ ಬೇಯಿಸೋದಲ್ಲ. ಕೆಳಗಡೆ ಬೆಂದಾದಮೇಲೆ ಮತ್ತೆ ಇನ್ನೊಂದು ಸೈಡು ತಿರುಗಿಸಿ ಹಾಕಿದ್ರೆ ಅದು ಬೆಂದರೆ ಸಾಕು, ಹೋಳಿಗೆ ಆಗಿರುತ್ತೆ. ಮತ್ತು ಇದನ್ನು ಸಣ್ಣ ಫ್ಲೇಮ್ನಲ್ಲೇ ಬೇಯಿಸಬೇಕಾಗತ್ತೆ. ಜೋರು ಹುರಿ ಮಾಡಿಕೊಂಡ್ರೆ ಸೀದೋಗ್ಬಿಡುತ್ತೆ ಹೋಳಿಗೆ.
ಈಗ ನೋಡಿ, ಕಣ್ಕನ ಅಗಲ ಮಾಡಿಕೊಂಡು ಹೂರ್ಣನ ಸ್ವಲ್ಪ ಅದರೊಳಗೆ ಇಟ್ಕೊಂಡು ಅಗಲ ಮಾಡ್ಕೋಬೇಕು. ಎರಡು ಸಮ ಪ್ರಮಾಣದಲ್ಲಿ ತೊಗೋಬೇಕು, ಆವಾಗ ಮಾತ್ರ ಎಲ್ಲ ಕಡೆನೂ ಹರಡಿರುತ್ತೆ ಹೂರ್ಣ. ಮತ್ತು ಇನ್ನೊಂದು ಕಿವಿ ಮಾತು ಏನಂದರೆ, ಹೋಳಿಗೆ ಮಾಡಬೇಕು ಅಂದರೆ ಒಂದು ಅರ್ಧ ಒಂದು ಗಂಟೆ ಮುಂಚೆನೇ ನೀವು ತವಾಗೆ ಸ್ವಲ್ಪ ಎಣ್ಣೆ ಹಚ್ಚಿ ಬಿಟ್ಟರೆ ಚೆನ್ನಾಗಿ ನೆಂದಿರುತ್ತೆ, ಹೋಳಿಗೆ ಕೂಡ ತುಂಬ ಮೃದುವಾಗಿ ತುಂಬ ಚೆನ್ನಾಗಿ ಬರುತ್ತೆ, ಇಟ್ಕೊಳಲ್ಲ ತವಕ್ಕೆ. ಇದ್ರ ಜೊತೆಗೆ ನಾನು ಮಾವಿನ ಸೀಕರಣೆನೂ ಮಾಡಿದ್ದೀನಿ. ಅದರ ರೆಸಿಪಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ ನಿಮಗೆ, ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ನೋಡಿ ಸಬ್ಸ್ಕ್ರೈಬ್ ಮಾಡಿ. ಬಹಳ ಸುಲಭವಾದ ವಿಧಾನದಲ್ಲಿ ಹೋಳಿಗೆ ಮಾಡ್ಕೋಬೋದು. ಒಂದು ಸರಿ ಮಾಡಿದ್ರೆ ಸಾಕು, ಮಾಡ್ತಾಯಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ ಹೋಳಿಗೆ. ಬಟರ್ ಪೇಪರಲ್ಲಿ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಹೋಳಿಗೆ ಶೀಟ್ ಕೂಡ ಸಿಗುತ್ತೆ ಈಗ, ಅದರಲ್ಲೂ ಹೋಳಿಗೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಇನ್ನೊಂದು ಸೈಡ್ ಮೊಗಚಾಕಿದ್ರೆ ಸಾಕು. ಹೋಳಿಗೆ ರೆಡಿಯಾಗಿದೆ. ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.